ನಿಮ್ಮವ?
ಮಾತಾಡೋಣ.
ಬರಲ್ಲ ನಿಮ್ಮವೇನೋ?
ಅವನ ಕೈಲಿ ಯಾಕೆ ಮಾತಾಡಿಸ್ತಿ ಬಾರ.
ನಿಮ್ಮವ ಸಾ?
ಹ್ಞೂ.
ಏನು ಹೇಳಿದ್ರು ವ್ಯಾಪಾರ?
1.5.
1.5 ಲಕ್ಷನಾ ವರುಗಳು?
ಹಾಂ ಹಾಂ.
ಹಾಂ ಹಾಂ. ಯಾವೂರು?
ಹಾಂ.
ಯಾವೂರು?
ನಾಗರಳ್ಳಿ.
ನಾಗರಳ್ಳಿ. ನಿಮ್ಮ ಹೆಸರು?
ಹಾಂ. ಸ್ವಾಮಿ ಅಂತ.
ಸ್ವಾಮಿ. ಆರಂಭ ಮಾಡವ?
ಮಾಡಿದೆ. ನೀನೊಂದು ರೌಂಡ್ ಓಡ್ ಕೊಟ್ಟಿದ್ರೆ ನೀನೊಂದ್ಸರಿ ಹೊಡೆದ್ರ ಪಾಪ ಗೊತ್ತಾಗತ್ತೆ ಹೆಂಗ್ ಹೋಗ್ತವೆ ಅಂತ. ಬರೀ ತಕೊಂಡ್ ತಕೊಂಡೋಗಿ ಬಿಡೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ. ಒಂದು ರೌಂಡ್ ಓಡ್ಬೇಕು. ಹಾಂ. ಒಂದು ರೌಂಡ್ ಓಡ್ ಹೊಡೆದ್ರೆ ಗೊತ್ತಾಗತ್ತಪ್ಪ.
ಹ್ಞೂ.
ಚೆನ್ನಾಗಿ ಸುದ್ದಿ ಮಾಡ್ತೀರಿ.
ಯಜಮಾನ್ ನಿಮ್ಮವ ಅಲ್ವಾ?
ಅಲ್ಲ, ಅವರು ಅಲ್ಲೇ ಅವ್ರು.
ಇವ ನಿಮ್ಮವ? ಇವ ನಿಮ್ಮವ ಅಲ್ವಾ? ಅಲ್ವಾ? ಹಾಂ.
ಹಗ್ಗ ಒಂದು ಹಗ್ಗ ಈಚ್ ಬಂದ್ರು ಇದು ಹೆಂಗಾರಲ್ಲಿಂದ.
ಪುಟ್ಟಣ್ಣರು ಎಲ್ಲ ಅಡ್ಜತೆ ಹಾಕಿದ್ರಾ?
ಎತ್ತ ಒಂದು ಹಚ್ಚೈತೆ ಅವ್ರಿ.
ಹಚ್ಚಾತ್ತೇವೆ. ಏನು ರೇಟ್ರಿಂದ ಏನು ರೇಟ್ ತಕ?
ಎಲ್ಲ 1.20ರವರೆಗೂ ಅವೆ.
1.20ರ ತಕ.
ಹಾಂ, ಇಲ್ಲ ಬದಾವೆ.
ಅಣ್ಣ ಏನು ಹೇಳಿದ್ರ?
ಹೇಳಾಕ್ ಮರಿ.
ನೀನೇ ಮಾತಾಡು, ನೀನೇ ಟವಲ್ ಹಾಕಿ ಮಾತಾಡು.
ಅಲ್ಲಿ 1.5 ಲಕ್ಷ ಹೇಳ್ತೀವಿ ನೋಡ್ರಿ.
ಯಜಮಾನ್ರೆ, 1.5 ಲಕ್ಷ ಹೇಳಿದ್ರ?
ಹ್ಞೂ, ಸಾಕು ಸಾಕು.
ವರಿಗಳ ಅಲ್ಲೋ?
ಮೂವಾರ. ಹ್ಞೂ, ಅಲ್ಲ, ಎರಡಲ್ಲು.
ಎರಡಲ್ಲ ಆಯ್ತು. ಯಾವೂರು?
ಹೆಗ್ಗಟ್ಟ.
ಹೆಗ್ಗಟ್ಟ. ನಿಮ್ಮ ಹೆಸರು?
ಹ್ಞೂ, ನಿಜೇಶ್ ಗೌಡ.
ನಂದೀಶ್ ಗೌಡ ಅಂತನಾ?
ಹ್ಞೂ, ಲಾಸ್ಟ್ ಬಂದು 40 ಕೊಡ್ತೀವಿ.
ಲಾಸ್ಟ್ ಎಷ್ಟಕ್ಕೆ ಕೊಡ್ತಾರ? 40, 1.40ಕ್ಕ?
ಹ್ಞೂ,
ಹ್ಞೂ, ಆರಂಭ ಮಾಡವೆ.
ಓ ಹುಡ್ಕೆ ಬಿಡ್ರಿ ಇಲ್ಲೇ ಗಾಡಿಗೆ.
ಹಾಂ ಹಾಂ. ಯಾವ ಸಂತೆ ಹೋಗ್ತಾರ?
ನಾ ಇದೊಂದೇ ಸಂತೆ ಗುರು, ಇದೊಂದೇ ಸಂತೆ.
ಇದೊಂದೇ ಸಂತೆ. ಹಾಂ ಹಾಂ.
ಮಾರಿರು ಇಲ್ಲೇ, ಬಿಟ್ರು ಇಲ್ಲೇ, ಮಾರಿರು ಇಲ್ಲೇ.
ತಗೊಂಡ್ರಿಲ್ಲೇ, ಮಾರಿರಿಲ್ಲೇ. ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹಳ್ಳಿ ಕಾರ್ ಇರ್ತವೆ.
ಹ್ಞೂ ಹ್ಞೂ
ಹಾಂ.
ಕೊಡಲ್ಲಿ. ಏ, ನಾನು 100 ಕೊಡಲ್ಲ ಅವ್ರದ. 100 ಕೊಡ ಅವ್ರದ.
ಎಲ್ಲಿ ಊರೊಳಗಿದ್ರ?
100 ಕೊಟ್ಟಿದ್ದೀನಿ ನಾನೇ ನಿನ್ ಕೆಳಗೆ. ನೋಡಿ, ಜೋಬಲ್ಲಿ ಸುತ್ತ ಇದೆಯಲ್ಲ, ಮತ್ತೆ ಹಂಗಂತೀಯ.
ನನಗೆ ಮಾಡಕ್ ಹೋಗ ಮರೆ.
ಅಲ್ಲ, ಇಟ್ಕೊಳಕ್ಲ ಅಂತ ಗೊತ್ತು ನನಗೆ.
ನನಗೆ ಮಾಡಕ್ಕೆ
2000 ಹೋಗ್ಯಾವ ಅಂತಲ್ಲ ಗಂಟು ರಂಗ ಈಗ ಹೇಳ್ತಾವನ.
ಒಂದು ಎರಡರದಲ್ಲ.